ಮೀನಾ ಮಂಚದಲ್ಲಿ ಎದ್ದಿರ್ತಾರೆ. ಆವಾಗ ಸೂರ್ಯ ಬರ್ತಾರೆ. ಏ ಏನಮ್ಮ ನೀನು, ಏನು ಟೈಮಿಂಗ್ ನಿಂದು, ಎದ್ಬಿಟ್ಯಾ ಅಂತ ಹೇಳ್ತಾರೆ. ಆಗ ಮೀನಾ, ಏನ್ರಿ ಇದು, ನೀವೇನು ಇಷ್ಟು ಬೇಗ ಎದ್ದು ಅಂತ ಹೇಳ್ತಾರೆ. ಇದು ತಗೋ ಅಂತ ದುಡ್ಡು ಕೊಡಲಿಕ್ಕೆ ಹೋಗ್ತಾರೆ ಸೂರ್ಯ ಅವರು. ಏನ್ರಿ ಇದು, ಡ್ಯೂಟಿಗೆ ಹೋಗಿ ಬಂದ್ರಾ ಅಂತ ಮೀನಾ ಅವರು ಹೇಳ್ತಾರೆ. ಏನಿಲ್ಲ, ಫೋನ್ಪೇ ಅದೆಲ್ಲ ಮಾಡ್ತಾರಲ್ಲ, ಅದರಲ್ಲಿ ದುಡ್ಡು ಹಾಗೇ ಇತ್ತು, ಅದನ್ನೇ ತಗೋ ಅಂತ ಮೀನಾ ಅವರ ಹತ್ರ ಕೊಡ್ಲಿಕ್ಕೆ ಹೋಗ್ತಾರೆ. ನಿನ್ನೆ ರಾತ್ರಿ ಮನ್ಕೊಂಡಿದ್ನಲ್ಲ, ತಲೆಯಲ್ಲಿ ಕೊರಿತಾ ಇತ್ತು, ಏನು ಅಂತ. ನಮ್ಮ ಹೆಂಡತಿ ಊರಲ್ಲಿದ್ದಾಗ ಹೂವಿಗೆ ಕಟ್ಕೊಂಡು ರಾಜನಂಗೆ ಇದ್ಲು, ಈಗ ನೋಡಿದ್ರೆ ಏನು ಅಂತ ಹೇಳ್ತಾರೆ ಸೂರ್ಯ ಅವರು. ನಿಮಗಲ್ವೇನ್ರಿ ಖರ್ಚಿರೋದು, ಹೊರಗಡೆ ಇರೋದು, ನೀವೇ ಇಟ್ಕೊಳ್ಳಿ, ನನಗ್ಯಾಕೆ ಅಂತ ಮೀನಾ ಅವರು ಹೇಳ್ತಾರೆ. ನೋಡು, ನಮ್ಮದೆಲ್ಲ ATM ಇದ್ದಂಗೆ ಹಾಗೆ ಖರ್ಚಾಗೋಗ್ಬಿಡುತ್ತೆ, ಇಟ್ಕೋ ಅಂತ ಹೇಳ್ತಾರೆ. ನೋಡು, ಹೆಣ್ಮಕ್ಳ ಹತ್ರ ಇದ್ದರೆ ಇರುತ್ತೆ ಐಶ್ವರ್ಯ ಲಕ್ಷ್ಮಿ, ಧಾನ್ಯಲಕ್ಷ್ಮಿ, ಸಿರಿಲಕ್ಷ್ಮಿ ಅಂತ ಹೇಳೋದು. ಗಂಡ ಮಕ್ಕಳಿಗೆ ಯಾವತ್ತೂ ಹೇಳಲ್ಲ ಧನುಷ, ಲಕ್ಷ್ಮೀಶ, ಶಿರೀಷ ಅಂತ ಸೂರ್ಯ ಅವರು ಹೇಳ್ತಾರೆ. ಲಕ್ಷ್ಮೀಪತಿ, ಲಕ್ಷ್ಮೀ ವೆಂಕಟೇಶ್ವರ ಎಲ್ಲದರಲ್ಲೂ ಮೊದಲಿಗೆ ಹೆಣ್ಣಿಗೆ ಸ್ಥಾನ ಅಂತ ದೇವರೇ ಹೇಳಿಬಿಟ್ಟಿದ್ದಾನೆ ಅಂತ ಸೂರ್ಯ ಅವರು ಹೇಳ್ತಾರೆ. ಮನೆ ನೋಡ್ಕೊಳ್ಳೋದ್ರಿಂದ ಹಿಡಿದು ಮನಸ್ಸು ಆಳೋವರೆಗೂ ಹೆಣ್ಣಿಂದೇ ಎಲ್ಲ ಜವಾಬ್ದಾರಿ. ಈ ದುಡ್ಡು ಇಟ್ಕೊಂಡ್ರೆ ಮನೆ ಜವಾಬ್ದಾರಿ ಎಲ್ಲ ಚೆನ್ನಾಗಿರುತ್ತೆ ಅಂತ ಸೂರ್ಯ ಅವರು ಹೇಳ್ತಾರೆ. ಸುಪ್ರಭಾತ ಚೆನ್ನಾಗಿದೆ ಅಲ್ಲ ಅಂತ ಮೀನಾ ಅವರು ಹೇಳ್ತಾರೆ. ಆಗ ಇನ್ಮೇಲೆ ನಾನು ಸಂಪಾದನೆ ನಿನಗೆ ತಂದು ಕೊಡ್ತೀನಿ, ನನಗೆಷ್ಟು ಬೇಕೋ ಖರ್ಚಿಗೆ ಅದನ್ನ ನಿನ್ನ ಹತ್ರ ಕೇಳಿಸ್ಕೊಳ್ತೀನಿ ಅಂತ ಹೇಳ್ತಾರೆ ಸೂರ್ಯ ಅವರು. ಹಾಗಂತ ದೊಡ್ಡವರು ಮನೆಯಲ್ಲಿ ಮಾವ ಅವರು ಇದ್ದಾರಲ್ಲ ಅಂತ ಹೇಳ್ತಾರೆ. ಆಗ ಸೂರ್ಯ ಅವರು, ನೋಡು ಅಂತ ಮಾವನೇ ಅತ್ತೆಯವ್ರ ಹತ್ರ ಕೊಟ್ಟು ಕೈ ದುಡ್ಡನ್ನು ಕಳ್ಕೊಂಡ್ರಲ್ಲ ಅಂತ ಸೂರ್ಯ ಅವರು ಹೇಳ್ತಾರೆ. ನೋಡಿದ್ರಾ, ಹೆಣ್ಮಕ್ಳ ಹತ್ರ ಇದ್ದರೂ ಹೋಗಲ್ವಾ ಅಂತ ಮೀನಾ ಅವರು ಹೇಳ್ತಾರೆ. ನೋಡು, ಅಕ್ಕಿ ಮೂಟೆಯಲ್ಲಿ ಒಂದೊಂದು ಕಲ್ಲು ಇರುತ್ತೆ ಅಂತ ಸೂರ್ಯ ಅವರು ಹೇಳ್ತಾರೆ. ತಗೋ ತಗೋ ಈ ದುಡ್ಡನ್ನು ತಗೊಂಡು ಇಟ್ಕೋ ಅಂತ ಹೇಳ್ತಾರೆ. ಅವ್ರಿಗೆ ಕೊಟ್ಟು ಸೂರ್ಯ ಅವರು ಹೋಗ್ತಾರೆ. ಆಗ ಮೀನಾ ಅವರು, ತಾಯಿ ಈ ದುಡ್ಡನ್ನು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾರೆ. ಹೀಗೆ ಒಳ್ಳೆ ರೀತಿಯಲ್ಲಿ ಬೆಳವಣಿಗೆ ಆಗಲಿ ಅಂತ ದೇವ್ರ ಹತ್ರ ಮೀನಾ ಅವರು ಪ್ರಾರ್ಥನೆ ಮಾಡ್ಕೊಳ್ತಾರೆ. ನನಗೆ ನಂಬಿ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ ನನ್ನ ಯಜಮಾನರು ಅಂತ ಅಂದ್ಕೊಳ್ತಾರೆ. ಈ ಕಡೆ ಮನೋಜ್ ಅವರು ಒಂದು ಪಾರ್ಕಿಂಗಲ್ಲಿ ಮನ್ಕೊಂಡಿರ್ತಾರೆ, ಅಲಾರಾಮ್ ಇಟ್ಕೊಂಡು. ಆಗ ಅಲಾರಾಮ್ ಆದ ನಂತರ ಹೇಳ್ತಾರೆ, ಏನು ಸರ್ ಎದ್ಬಿಟ್ರಾ ಅಂತ ಪಕ್ಕದವ್ರು ಕೇಳ್ತಾರೆ. ಹಾಂ, ಊಟದ ಟೈಮಲ್ಲ ಅಂತ ಎದ್ದು ಕೂತ್ಕೊಳ್ತಾರೆ. ಅಯ್ಯೋ, ಊಟದ ಟೈಮ್ ಆಯಿತು, ಅರೆ ಹಪ್ಪಳನೇ ಇಟ್ಟಿಲ್ಲ ಅಂತ ನೋಡ್ತಾರೆ.
ಆಗ ಮತ್ತೆ ಟಿಫನ್ ಬಾಕ್ಸ್ ತೆಗೆದು ಅರೆ ಮೊಟ್ಟೆನೂ ಇಡಲಿಲ್ಲ ಅಂತ ಅಂದ್ಕೊಂಡು ಅವ್ರ ಅಮ್ಮನಿಗೆ ಫೋನ್ ಮಾಡ್ತಾರೆ. ಅಮ್ಮ ಏನಮ್ಮ ನೀನು ಮೊಟ್ಟೆ ಇಡ್ಲಿಕ್ಕೆ ಹೇಳಿದ್ನಲ್ಲ ಅಂತ ಹೇಳ್ತಾರೆ. ಆಗ ಅವ್ರ ತಾಯಿಯವರು, ಏಯ್ ಅನ್ನದೊಳಗಡೆ ಇಟ್ಟಿದ್ದೀನಿ ಸರಿಯಾಗಿ ನೋಡು ಅಂತ ಹೇಳ್ತಾರೆ. ಆಗ ನೋಡ್ತಾರೆ, ಹಾಂ ಸರಿ ಅಮ್ಮ ಇದೆ ಇದೆ ಅಂತ ಹೇಳ್ತಾರೆ. ಏಯ್ ಏನೋ ಮಾಡ್ತಿದ್ಯಾ, ಲೇಟ್ ಆಯ್ತಲ್ಲ ಊಟಕ್ಕೆ ಅಂತ. ಇಲ್ಲಮ್ಮ ಮನ್ಕೊಂಡಿದ್ದೆ ನಾನು ಅಂತ ಮನೋಜ್ ಅವರು ಹೇಳ್ತಾರೆ. ಏಯ್ ಇಂಟರ್ವ್ಯೂ ಇದೆಯಲ್ಲೋ ನಿಂದು ಅಂತ ಹೇಳ್ತಾರೆ. ಹಾಂ ಅಮ್ಮ, ಇಂಟರ್ವ್ಯೂಲಿ ತುಂಬ ಸಂಬಳ ಕಡಿಮೆ, ಮತ್ತು ಆ ಕೆಲಸಕ್ಕೆ ಸೇರಿದ್ರೆ ಮತ್ತೆ ಸಿಕ್ಕಾಕೊಳ್ತೀನಿ ಅಂತ ಅಂದು ಅದಕ್ಕೆ ಸೇರಿಕೊಳ್ಳಿಲ್ಲ. ಹಾಂ, ಮತ್ತೊಂದು ಮುಖ್ಯವಾದ ವಿಷಯ, ಮತ್ತೊಂದು ಇಂಟರ್ವ್ಯೂ ಇದೆ, ಕೈ ತುಂಬ ಸಂಬಳ ಇದೆ ಅಂತ ಹೇಳ್ತಾರೆ. ಹಾಂ ಸರಿ ಸರಿ ಅಂತ ಹೇಳ್ತಾರೆ. ಸರಿ ನಾನು ಸಾಯಂಕಾಲ ಬೇಗ ಬರ್ತೀನಿ, ಚೆನ್ನಾಗಿ ಒಂದು ಟೀ ಮಾಡಿಡು ಅಂತ ಹೇಳ್ತಾರೆ ಮನೋಜ್ ಅವರು. ಹೇಳಿ ಕಟ್ ಮಾಡ್ತಾರೆ. ಕಡೆಗೆ ಇವರು, ಅರೆ ಇವನು ನಾಟಕ ಮಾಡ್ತಾ ಇದ್ದಾನೋ ಏನು, ಕೆಲಸಕ್ಕೆ ಸೇರ್ಕೊಂಡಿದ್ದಾನೋ ಇಲ್ವೋ, ತಿಂಗಳ ತಿಂಗಳ ಬಡ್ಡಿ ಕಟ್ಟಬೇಕು ಅಂತ ಶಾಂತಿಯವರು ಯೋಚನೆ ಮಾಡ್ತಾರೆ. ಈ ಕಡೆ ಮನೋಜರು ಊಟ ಮಾಡಿ ಮತ್ತೆ ಮನ್ಕೊಳ್ತಾರೆ. ಆಗ ರೋಹಿಣಿಯವರು ಕಾಲ್ ಮಾಡ್ತಾರೆ. ಕಾಲ್ ಮಾಡಿದಾಗ ಹಲೋ ಹೇಳು ರೋಹಿಣಿ ಅಂತ ಹೇಳ್ತಾರೆ. ಹಾಂ ನಾನು ಇಲ್ಲಿ, ನೀನು ಎಲ್ಲಿದೆಯಾ ಆಫೀಸಲ್ಲಿ ಅಂತ ಹೇಳ್ತಾರೆ. ಯಾಕೆ ಅಂತ ಕೇಳ್ತಾರೆ. ನಾನು ಆಫೀಸಲ್ಲಿ ಬಂದಿದ್ದೀನಿ ಇವಾಗ ಅಂತ ಹೇಳ್ತಾರೆ. ಆಫೀಸಿಗೆ ಬಂದಿದೆಯಾ? ಇಲ್ಲ ಇಲ್ಲ, ನಾನು ಅಲ್ಲಿ ಸ್ವಲ್ಪ ಟೆಸ್ಟ್ ಡ್ರೈವರಿಗೆ ಬಂದಿದ್ದೀನಿ, ಟೆಸ್ಟ್ ಡ್ರೈವ್ಗೆ ನಾ ಬರೋ ಸ್ವಲ್ಪ ಲೇಟ್ ಆಗುತ್ತೆ ಏನೋ ಅಂತ ಹೇಳ್ತಾರೆ. ಇಲ್ಲ ನಾ ಇಲ್ಲಿ ವೇಟ್ ಮಾಡ್ತೀನಿ ಕಾರ್ ನೋಡಿಕೊಂಡು ಅಂತ ಹೇಳ್ತಾರೆ. ಮನೋಜವರು, ಇಲ್ಲಮ್ಮ ಇವರು ಮತ್ತೆ ಎಷ್ಟು ಲೇಟ್ ಆಗುತ್ತೆ ಏನೋ ಗೊತ್ತಾಗೋದಿಲ್ಲ, ನೀವು ಹೊರಡು ಹೊರಡು ಅಂತ ಹೇಳ್ತಾರೆ. ರೋಹಿಣಿಯವರು, ಇರಲಿ ನಿಮ್ಮ ಇಲ್ಲೇ ನಿಮ್ಮ ಜೊತೆ ಕೆಲಸ ಮಾಡೋರ ಜೊತೆ ಮಾತಾಡ್ಕೊಂಡಿರ್ತೀನಿ ಅಂತ ಹೇಳ್ತಾರೆ. ಇಲ್ಲ ಬರೋದು ಲೇಟಾಗುತ್ತೆ, ನೀವು ಹೊರಡು ಹೊರಡು ಅಂತ ಹೇಳ್ತಾರೆ. ಹಬ್ಬ ಹೇಗೋ ಇವತ್ತು ಬಚಾವಾದೆ ಅಂತ ಮನೋಜ್ ಅವರು ಅಂದ್ಕೊಳ್ತಾರೆ. ಶಾಂತಿಯವರು ರೀ ರೀ ಅಂತ ಅವ್ರ ಯಜಮಾನ್ರನ್ನು ಕರೀತಾ ಬರ್ತಾರೆ. ಆಗ ಅವ್ರಿಗೆ ಕಾಲ್ ಬರುತ್ತೆ. ಹಲೋ ಅಂತ ಹೇಳ್ತಾರೆ. ನಾನು ಮಲೇಷ್ಯಾದಿಂದ ರೋಹಿಣಿ ಅಪ್ಪ ಅಂತ ಹಿಂಗೆ ಹೇಳ್ತಾರೆ. ಓ ನೀವಾ, ನಿಮ್ಮನ್ನು ಕಾಲ್ ಬಂದರೆ ಸಾಕು ಮಾತಾಡದೆ ಎಷ್ಟು ದಿನ ಆಯಿತು, ರೋಹಿಣಿನ ಎಷ್ಟು ಚೆಂದಾಗಿ ನನ್ನ ಮಗಳ ಥರ ನೋಡ್ಕೊಳ್ತಾ ಇದ್ದೀನಿ ಅಂತ ಹೇಳ್ತಾರೆ. ಆಗ ಅವರು ನಮ್ಮ ಬೀಗ್ರ ಹತ್ರ ಕೊಡಿ ಅಂತ ಹೇಳ್ತಾರೆ. ಬೀಗರು ICUಲ್ಲಿ ಮನ್ಕೊಂಡಿದ್ದಾರೆ ಅಂತ ಹೇಳ್ತಾರೆ. ನೀವ್ಯಾರು ಮಾತಾಡ್ತೀರ? ನಾನು ಅವ್ರ ಮಾವ, ಅವರಿಗೆ ಹೇಳಿ ಹೆದರ್ಕೊಳ್ತಾಳೆ ಅಂತ ಶಾಂತಿ ಅವರಿಗೆ ಅವ್ರ ಮಾವ ಅವರು ಹೇಳ್ತಾರೆ. ಹೆದರ್ಕೊಳ್ತಾಳೆ ಯಾರು? ರೋಹಿಣಿಗೆ ಹೇಳ್ತಾರೆ ಹೆದರ್ಕೊಳ್ತಾಳೆ ಅಂತ. ಇಲ್ಲ ಇಲ್ಲ ಹೆದರ್ಕೊಳ್ಳೋದಲ್ಲ, ಒಂದಾಗೋ ಸಮಯ ಬಂದಿದೆ ಅಂತ ರೋಹಿಣಿಗೆ ಹೇಳಿ ಅಂತ ಹೇಳ್ತಾರೆ. ಹಾಂ ಸರಿ ಬೇಗ್ರೆ ಸರಿ ಬೇಗ್ರೆ ಅಂತ ಹೇಳ್ತಾರೆ. ನೀವು ಯಾವಾಗ ಬೇಕಾದರೂ ಕಾಲ್ ಮಾಡ್ಬೋದು, ನನ್ನ ಮೊಬೈಲ್ ಯಾವಾಗಲೂ ಆನ್ ಇರುತ್ತೆ ಅಂತ ಹೇಳ್ತಾರೆ. ಹೇಳಿ ಇಡ್ತಾರೆ ಮೊಬೈಲ್ನ. ಆಗ ರೋಹಿಣಿಯವರು ಯೋಚನೆ ಮಾಡ್ತಾರೆ, ಓ ಮಲೇಷ್ಯಾನ, ನಾನು ಟಿಕೆಟ್ ತಗೊಳ್ಳೋಕ್ಕಿಂತ ಮುಂಚೆ ಅದಲ್ಲೊಂದು ಟಿಕೆಟ್ ಕೊಡಿಸ್ಬಿಡಪ್ಪ ದೇವ್ರೆ ಅಂತ ಹೇಳ್ತಾರೆ. ಆಗ ಶಾಂತಿಯವರು ತುಂಬ ಖುಷಿ ಆಗ್ತಾರೆ. ಅಯ್ಯೋ ದೇವರೇ, ನನಗೆ ಈ ಥರನೂ ಎಲ್ಲ ನೆರವೇರಿಸ್ಕೊಟ್ಬಿಡಪ್ಪ ಕೊಟ್ಬಿಟ್ಟೆನಪ್ಪ ಅಂತ ದೇವರಲ್ಲಿ ಕೈ ಮುಗಿದು ನಂತರ ರೋಹಿಣಿಯವರಿಗೆ ಕಾಲ್ ಮಾಡ್ತಾರೆ. ಎಲ್ಲಿದ್ದೀಯಮ್ಮ ರೋಹಿಣಿ ಅಂತ ಕೇಳ್ತಾರೆ. ನಾನು ಪಾರ್ಲರ್ಗೆ ಹೋಗ್ತಾ ಇದ್ದೀನಿ ಅತ್ತೆ ಅಂತ ಹೇಳ್ತಾರೆ. ಯಾಕೆ ಬೇಗ ಬರೋಕ್ಕಾಗಲ್ವಾ ಅಂತ ಶಾಂತಿಯವರು ಹೇಳ್ತಾರೆ. ಯಾಕೆ, ಏನಾದರೂ ಎಮರ್ಜೆನ್ಸಿನಾ ಅಂತ ರೋಹಿಣಿಯವರು ಹೇಳ್ತಾರೆ. ಇಲ್ಲ, ನಿಮ್ಮ ಮಾವ ಫೋನ್ ಮಾಡಿದರು. ಮಾವನ? ನಿಮ್ಮ ತಾಯಿ ತಮ್ಮ ಕಣಮ್ಮ, ಅವ್ರ ಜೊತೆ ಎಲ್ಲ ಮುನ್ಸ್ಕೋಬಾರ್ದು. ತಂದೆಯವ್ರ ಜೊತೆ ಕೋಪ ಇದ್ದರು ಮನೆಯವ್ರ ಜೊತೆ ಯಾರ ಜೊತೆನೂ ಮಾತಾಡಲೇ ಇಲ್ವಲ್ಲಮ್ಮ ನೀನು ಅಂತ ಶಾಂತಿಯವರು ಹೇಳ್ತಾರೆ. ಮಾವನ? ಅವ್ರ ಮೊಬೈಲ್ ನಂಬರ್ ಸೆಂಡ್ ಮಾಡಿ ಅಂತ ಹೇಳ್ತಾರೆ. ಪ್ರೈವೇಟ್ ನಂಬರ್ ಅಂತ ಬಂದು.